ನಮಸ್ತೆ ಸ್ನೇಹಿತರೆ, ಸನ್ಶೈನ್ ಕೋಚಿಂಗ್ ಕ್ಲಾಸಸ್ ವಿಜಯಪುರ ಅಂತೇಳಿ, ಸನ್ಶೈನ್ ಕೋಚಿಂಗ್ ಕ್ಲಾಸಸ್ ವಿಜಯಪುರ. ಇಲ್ಲಿ ಪ್ರವೇಶಗಳು ಪ್ರಾರಂಭವಾಗಿರುವಂಥದ್ದು ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವಂಥದ್ದು. ಬೇಸಿಗೆ ರಜೆ ಶಿಬಿರ ಮತ್ತು ದಿನನಿತ್ಯದ ತರಬೇತಿಗಳು ನಡೆಯುವಂಥದ್ದು. ಚಿಕ್ಕ ಮಕ್ಕಳಾಗಿದ್ದರೆ ಕನ್ನಡ ಮತ್ತು ಇಂಗ್ಲೀಷ್, ಗಣಿತ ಓದಲು ಬರೆಯಲು ಮತ್ತು ಗಣಿತ ಬೇಸಿಕ್ಕನ್ನು ಹೇಳ್ಕೊಡುವುದಿದೆ. ನಂತರ ನಾಲ್ಕು ಮತ್ತು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್ ಮತ್ತು ಮುರಾರ್ಜಿಯ ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ತರಬೇತಿಯನ್ನು ಹೇಳ್ಕೊಡಲಾಗ್ತದೆ. ನಂತರ ಆರಿಂದ ಹನ್ನೆರಡು ಇಂಗ್ಲೀಷ್ ಗ್ರಾಮರ್, ಬೇಸಿಕ್ ಇಂಗ್ಲೀಷ್ ಗ್ರಾಮರನ್ನು ಹೇಳ್ಕೊಡುವಂಥದ್ದು. ಇಲ್ಲಿ ಇಬ್ಬರು ಶಿಕ್ಷಕರು, ಇನ್ನೊಬ್ಬರು ಶಿಕ್ಷಕರಿದ್ದಾರೆ. ಟೋಟಲ್ ಆಗಿ ಐದು ಜನ ಶಿಕ್ಷಕರು ಈ ಕ್ಲಾಸನ್ನು ನಡೆಸ್ತಾ ಇರೋದು. ಇದು ಎಲ್ಲಿ ಮಾಡಿ ಎಲ್ಲಿದೆ ಅಂತಂದರೆ ಮಿಲನ್ ಪೆಟ್ರೋಲ್ ಪಂಪ್ ಹತ್ರ, ring road, Veer Savarkar circle, Bijapur layout, Vijayapura ಅಂಥೇಳಿ. ಈ ನಂಬರ್ಗೆ ನೀವು ಕಾಲನ್ನು ಮಾಡುವುದರ ಮೂಲಕ ಸಂಪರ್ಕಿಸಬೇಕು. ಇದು ಕೇವಲ ಏನು ಊಟ ವಸತಿ ಇಲ್ಲಿ ಇರುವುದಿಲ್ಲ. ದೈನಂದಿನ ಕ್ಲಾಸ್ಗಳು, ರೆಗ್ಯುಲರ್ ಕ್ಲಾಸ್ಗಳು ಮಾತ್ರ. ಯಾರೆಲ್ಲ ಬಿಜಾಪುರಲ್ಲಿದ್ದೀರಿ ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ರಿ. ತುಂಬ ಕಮ್ಮಿ ರೇಟಲ್ಲಿ ನಾವು ಇಲ್ಲಿ ಕ್ಲಾಸನ್ನು ಹೇಳ್ಕೊಡ್ತಿದ್ದೀವಿ. ಓಕೆ, ಇಂಟ್ರೆಸ್ಟ್ ಇದ್ದವರು ಈ ಕೆಳಗಿನ ನಂಬರ್ಗೆ ಕಾಲನ್ನು ಮಾಡಿ.
ನಮಸ್ತೆ ಸ್ನೇಹಿತರೆ, ಈ ಒಂದು ಈ ಒಂದು ತರಗತಿಯಲ್ಲಿ ನಿನ್ನೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರ್ತಕ್ಕಂಥ ಮುರಾರ್ಜಿಯ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಎಲ್ಲ ಕ್ವಶ್ನೆಗಳ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಾಗಿರುವಂಥದ್ದು. ಇದು ತಜ್ಞರು ಅಂದ್ರೆ ನೀಡಿರುವಂಥ ಪ್ರಶ್ನೆಗಳು, ಉತ್ತರಗಳು. ಇದರ ಇನ್ನೂ ಸರ್ಕಾರದಿಂದ ಅಧಿಕೃತವಾಗಿರ್ತಕ್ಕಂಥ ಕೀ ಉತ್ತರಗಳು ಬಂದಿರುವುದಿಲ್ಲ. ಹಾಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಕ್ಕಳ ಮೇಲೆ ಹೊರೆಯನ್ನು ಹೇರುವುದಾಗಿರಲಿ, ಮಕ್ಕಳಿಗೆ ಕಮ್ಮಿ ಮಾರ್ಕ್ಸ್ ತೆಗೆದಿದ್ದೀರಿ ಅಂತ ಭಯಪಡಿಸೋದಾಗಿರಲಿ ಮಾಡಬಾರ್ದು ಅಂತ ಈ ಒಂದು ವಿನಂತಿಯನ್ನು ಪಾಲಕರಲ್ಲಿ ಮಾಡಿಕೊಳ್ಳುತ್ತಾ ಬನ್ನಿ ಹಾಗೂ ತರಗತಿಯನ್ನು ಪ್ರಾರಂಭಿಸೋಣ. ಅದಕ್ಕಿಂತ ಮುಂಚೆ ಈ ಸನ್ಶೈನ್ ಕೋಚಿಂಗ್ ಕ್ಲಾಸ್ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿದುಕೊಂಡು ನಂತರ ಈ ತರಗತಿಯನ್ನು ಪ್ರಾರಂಭಿಸೋಣ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ನೋಡಿ, ಮೊದಲನೇ ಕ್ವಶನು, ಮೊದಲನೇ ಪ್ರಶ್ನೆ ಹೀಗಿದೆ. ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ ವ್ಯಾಕರಣ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇದು ನೋಡಿ, ಇದು ನಾಮಪದನೋ ಅಥವಾ ಕ್ರಿಯಾಪದನೋ ಅಥವಾ ಸರ್ವನಾಮನೋ ಯಾವುದು ಅಂತ ಕೇಳಿರುವಂಥದ್ದು. ಇಲ್ಲಿ ನೋಡ್ರಿ, ನಾಮಪದ ಅಂತಕ್ಕಂಥದ್ದು ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿಗಳ ಹೆಸರನ್ನ ಸೂಚಿಸುವುದಕ್ಕೆ ನಾಮಪದ ಅಂತ ಹೇಳಿ ಕರೀತಾರೆ. ಕ್ರಿಯಾಪದ ನೋಡ್ರಿ, ಕ್ರಿಯಾಪದ ಅಂದ್ರೆ ಏನ್ರಿ ಅಂದ್ರ ರಾಮನು ಕಾಡಿಗೆ ಹೋದನು. ಓಕೆ, ಇಲ್ಲಿ ರಾಮನು ಅಂತಕ್ಕಂಥದ್ದು ಏನಾಗುತ್ತೆ, ಇದು ಕರ್ತೃ ಆಗುತ್ತೆ, ಕಾಡಿಗೆ ಕರ್ಮ ಆಗುತ್ತೆ, ಹೋದನು ಅಂತಕ್ಕಂಥದ್ದು ಕ್ರಿಯಾಪದವಾಗಿರುವಂಥದ್ದು. ಸೊ ಇಲ್ಲಿ ನೋಡ್ರಿ, ಕಾಂಚನ ಸುಂದರ ಹುಡುಗಿ, ಹೌದಾ? ಇಲ್ಲಿ ಕ್ರಿಯಾಪದ ಆಗುವುದಿಲ್ಲ ಸುಂದರ ಅಂತಕ್ಕಂಥದ್ದು. ಇಲ್ಲಿ ಗುಣ ವಿಶೇಷ ಅಂತಕ್ಕಂಥದ್ದು, ಕಾಂಚನ ಎಂತ ಹುಡುಗಿ, ಸುಂದರವಾಗಿರ್ತಕ್ಕಂಥ ಹುಡುಗಿ ಅಂತಕ್ಕಂಥದ್ದು ಗುಣ ವಿಶೇಷಣವಾಗಿರುವಂಥದ್ದು. ಇನ್ನು ಸರ್ವನಾಮ ಅಂತಂದ್ರ ನಾಮಪದದ ಬದಲಾಗಿ ಬಳಸ್ತಕ್ಕಂತಹ, ನಾಮಪದದ ಬದಲಾಗಿ ಬಳಸ್ತಕ್ಕಂತಹ ಪದ. ಉದಾಹರಣೆಗೆ ಸುರೇಶನು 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 ಶಾಲೆಗೆ ಹೋದನು, ಅವನು ದಿ ಸಾಯಂಕಾಲ ಐದು ಗಂಟೆಗೆ ಮನೆಗೆ ಬಂದನು. ಇಲ್ಲಿ ಅವನು ಅಂತಕ್ಕಂಥ ಪದ ಏನಾಗುತ್ತೆ ಅಂದ್ರೆ ಸರ್ವನಾಮವಾಗುವಂಥದ್ದು. ಓಕೆನಾ? ಹಾ, let's move on. ನೋಡಿ, ಸೆಕೆಂಡ್ನೇ ಪ್ರಶ್ನೆ ನೋಡಿ, ಬೆಟ್ಟದಾವರೆ ಈ ಸಂಧಿಯನ್ನ ಬಿಡಿಸಿ ಬರೆದಾಗ ಸರಿಯಾದ ರೂಪ ಅಂತ ಕೇಳಿದ್ದಾರೆ. ಬೆಟ್ಟದಾವರೆ ಈ ಸಂಧಿ ಪದವನ್ನ ಬಿಡಿಸಿ ಬರೆದಾಗ ಸರಿಯಾದ ರೂಪ ಬೆಟ್ಟ ಅಧಿಕ ತಾವರೆ ಅಂತಕ್ಕಂಥದ್ದು ಸರಿಯಾಗಿರುವಂಥದ್ದು. ಇನ್ನು ಆದೇಶ ಸಂಧಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವಂತಹ ಅಕ್ಷರ ಯಾವುದು ಅಂತಂದ್ರೆ ಗದಬಗಳು ವಾಗಿರುವ. ಬಿ ವಿ ಕಾರಂತ್ ರವರು ರವೀಂದ್ರನಾಥ್ ಟ್ಯಾಗೋರ್ ರವರ ಈ ಭಾಷೆಯ ನಾಟಕವನ್ನ ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ ಅಂತ ಕೇಳಿದ್ದಾರೆ. ಯಾವ ಭಾಷೆದ್ದು ಅಂತಂದ್ರೆ ಇದು ಬಂಗಾಳಿ ಭಾಷೆಯಲ್ಲಿ ಇರುವಂಥದ್ದು. ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿಗೆ ಬರೆದಿರುವ ಪತ್ರ ವಿವಿಧ ಈ ವಿಧದ ಪತ್ರವಾಗಿರುವಂಥದ್ದು ಅಂತ ಕೇಳಿದ್ದಾರೆ. ಯಾವ ವಿಧದ ಪತ್ರವಾಗುತ್ತೆ ಸ್ನೇಹಿತರೆ? ಇದು ಮನವಿ ಪತ್ರವಾಗಿರುವಂಥದ್ದು. ಇನ್ನು ಆರನೇ ಆರನೇ ಕ್ವಶನ್ ಅನ್ನ ನೋಡ್ತಾ ಹೋಗೋದಾದ್ರೆ, ದಂಡ ಪದದ ನಾನಾರ್ಥಕ ನಾನಾರ್ಥದ ಸರಿಯಾದ ಜೋಡಿಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಶಿಕ್ಷೆ, ಕೋಲು, ದಂಡ ಪದದ ಸಮಾನಾರ್ಥಕ ಪದವಾಗಿರುವಂಥದ್ದು. ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ ಅಂತ ಕೇಳಿದ್ದಾರೆ. ದರಾ ಬೇಂದ್ರೆರವರ ಕಾವ್ಯನಾಮ ಏನಾಗಿರ್ತದ? ಅಂಬಿಕಾತನಯ ದತ್ತವಾಗಿರುವಂಥದ್ದು. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನ ಎಳೆಯುವವು ಈ ವಾಕ್ಯದಲ್ಲಿನ ಕ್ರಿಯಾಪದವನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ನೋಡ್ರಿ, ಯಾವಾಗ್ಲೂ ಹೇಳಿದಿಲ್ಲ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನ ಎಳೆಯುವವು ಅಂತಕ್ಕಂಥದ್ದು. ಎಳೆಯುವವು ಅಂತಕ್ಕಂಥದ್ದು ಏನಾಗುತ್ತೆ ಇಲ್ಲಿ? ಕ್ರಿಯಾಪದವಾಗಿರುವಂಥದ್ದು. ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿರುವ ವರ್ತಮಾನ ಕಾಲದ ಪ್ರತ್ಯಯಗಳು ಯಾವುದು ಅಂತ ಕೇಳಿದರೆ ಉತ್ ಪ್ರತ್ಯಯ ಅಂತ ಬಂದ್ರೆ ಅದು ವರ್ತಮಾನವಾಗುವಂಥದ್ದು. ಇನ್ನು ಹುಡುಗನು ಹಣ್ಣುಗಳನ್ನು ತಿಂದನು ಈ ವಾಕ್ಯದಲ್ಲಿರುವ ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಏಕವಚನ ಅಂದ್ರೆ ಒಂದು ಎಂಬುದನ್ನು ಸೂಚಿಸುವುದು, ಬಹುವಚನ ಅಂದ್ರೆ ಒಂದಕ್ಕಿಂತ ಹೆಚ್ಚು ಎಂಬುದು ಸೂಚಿಸುವುದಕ್ಕೆ ಬಹುವಚನ ಅಂತ ಕರೀತಾರೆ. ಹಾಗಾದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಹುಡುಗರು ಹಣ್ಣುಗಳನ್ನು ತಿಂದರು, ಹುಡುಗನು ಹಣ್ಣು ತಿಂದನು ಏಕವಚನವಾದರೆ ಇಲ್ಲಿ ಹುಡುಗರು ಹಣ್ಣುಗಳನ್ನು ತಿಂದರು ಅಂತಕ್ಕಂಥದ್ದು ಸರಿಯಾದ ರೂಪವಾಗಿರುವಂಥದ್ದು. ಇನ್ನ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರಿದ ಪದವನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಕೊಳಕು, ಗಲೀಜು, ಮಲಿನ ಇವೆಲ್ಲ ಒಂದೇ ಆಗಿರ್ತವೆ. ಸ್ವಚ್ಛತೆ ಅಂತಕ್ಕಂಥದ್ದು ಇವಕ್ಕಿನ ಭಿನ್ನವಾಗಿರುವಂಥದ್ದು. ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ ಏನು ಅಂತ ಕೇಳ್ತಾರೆ. ದುಃಖ ಉಮ್ಮಳಿಸಿ ಬರುವುದಕ್ಕೆ ಕಂಠವು ಬಿಗಿದು ಬಂತು ಅಂತ ಹೇಳಿ ಹೇಳುವಂಥದ್ದು. ಓಕೆನಾ? Let's move on. ಅಡ್ಡ ಮರದಲ್ಲಿ ಬಡ್ಡ ಕುಳಿತಿದ್ದಾನೆ ನಾನು ಯಾರು ಈ ಒಗಟಿನ ಅರ್ಥ ಏನು ಅಂತ ಕೇಳಿದ್ದಾರೆ. ಇದು ಹಲಸಿನ ಹಣ್ಣು ಆಗುವಂಥದ್ದು. ಅಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು ಅಂತ ಈ ವಾಕ್ಯದ ಸರಿಯಾದ ರೂಪ ಯಾವುದು ಅಂತ ಕೇಳಿದ್ದಾರೆ. ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು ಅಂತಕ್ಕಂಥದ್ದು ಸರಿಯಾದ ರೂಪವಾಗಿರುವಂಥದ್ದು. ಇನ್ನು ಮಗಳು ತಂದೆಗೆ ಪತ್ರ ಬರೆದಳು, ಅಡ್ಡಗೆರೆಯ ಎಳೆದ ಪದಗಳಲ್ಲಿ ಲಿಂಗವನ್ನ ಬದಲಿಸಿ ಅಂತ ಕೇಳಿದ್ದಾರೆ. ಮಗನು ತಾಯಿಗೆ ಪತ್ರವನ್ನು ಬರೆದನು ಅಂತಕ್ಕಂಥದ್ದು ಲಿಂಗ ಬದಲಿಸಿರುವಂಥದ್ದು. ನೋಡ್ರಿ, ಪ್ರಕೃತಿ ಪದವನ್ನ ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಪ್ರ ಏನಾಗುತ್ತದೆ ಇಲ್ಲಿದೆ ನೋಡಿ, ಇದು ಸರಿಯಾದ ಉತ್ತರ.
ಪ್ರ ಇದೆಯಲ್ಲ, ಪ ಅಧಿಕ್ ರ ಅಧಿಕ್ ಅ ಪ್ರ ಆಗುತ್ತೆ. ಇನ್ನು ಕೃ, ಕೃ ಏನಾಗುತ್ತೆ ರೀ? ಕ ಅಧಿಕ್ ರು ಆಗುವಂಥದ್ದು. ತಿ ಏನಾಗುತ್ತೆ ರೀ? ತ ಅಧಿಕ್ ಇ, ಒತ್ತಕ್ಷರವನ್ನು ಬಿಡಿಸಿ ಬರೆಯುವುದು ಅಂತ ಕರೀತಾರೆ ಇದಕ್ಕೆ. ಓಕೆ, ನೆಕ್ಸ್ಟ್ ನೋಡಿ ಹದಿನೇಳನೇ ಪ್ರಶ್ನೆ, ಚೇತನ, ಹಸಿರು, ಮಾಡಲಿ, ಕರಿದು ಈ ಪದಗಳ ಆಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ ಅಂತ ಕರೆದರೆ ಕರಿದು, ಚೇತನ, ಮಾಡಲಿ, ಹಸಿರು ಅಂತಕ್ಕಂಥದ್ದು ಸರಿಯಾಗಿರುವಂಥದ್ದು. ಈ ಕೆಳಗಿನ ಪದದಲ್ಲಿ ವಿಸರ್ಗ ಒಳಗೊಂಡಿರುವ ಪದ ಅಂತ ಕರೀತಾರೆ. ಅನುಸ್ವಾರ ಅಂದ್ರೆ ಜೀರೋ ಇರುವಂಥದ್ದು, ಇದು ವಿಸರ್ಗ ಅಹ ಅಂತ ಏನು ಕರಿತಾವಲ್ಲ ಅದು ವಿಸರ್ಗವಾಗಿರುವಂಥದ್ದು. ಇಲ್ಲಿ ಪುನಃ ಅಂತಕ್ಕಂಥದ್ದು ಏನಾಗುತ್ತೆ? ಸರಿಯಾಗಿ ಇರುವಂಥದ್ದು. ನೋಡ್ರಿ, ವಿಸರ್ಗ ರೂಪ ಯಾವುದು ಅಂತಂದ್ರೆ ಇಲ್ಲಿ ಪುನಃ ಅಂತಕ್ಕಂಥದ್ದು ವಿಸರ್ಗ ರೂಪವಾಗಿರ್ತಕ್ಕಂಥ. ಈ ಕೆಳಗಿನ ಪದಗಳಿಗೆ ವಿಜಾತಿಯ ಒತ್ತಕ್ಷರ ಪದ ಯಾವುದು ಅಂತ ಕೇಳಿದ್ದಾರೆ. ಅಕ್ಕ ಇದು ಸಜಾತಿಯ, ಹೆಬ್ಬಂಡೆ ಇದು ಸಜಾತಿಯ, ರಕ್ಕಸ ಇದು ಸಜಾತಿಯ, ಆಜ್ಞೆ ಅಂತಕ್ಕಂಥದ್ದು ವಿಜಾತಿಯ ಒತ್ತಕ್ಷರವಾಗಿರುವಂಥದ್ದು. ಗುರುತಿಗಾಗಿ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳು ನಾಮಪದಗಳು ಅಂತ, ನಾಮಪದ ಈ ವಿಧವಾಗಿದೆ ಅಂತ ಕೇಳಿದರೆ ಅಂಕಿತ ನಾಮ ಇಲ್ಲಿ ಸರಿಯಾಗಿರುವಂಥದ್ದು. ಇನ್ನು ನೋಡಿ ಇಪ್ಪತ್ತೊಂದನೇ ಪ್ರಶ್ನೆ ಅಂತ ಕೇಳಿದ್ದಾರೆ. It is a dash day ಅಂತ ಕೇಳಿದ್ದಾರೆ. ಇಲ್ಲಿ ಯಾವ್ದು ಕಾಣ್ತತ್ರಿ ನಮ್ಗೆ? ಸೂರ್ಯಕಾಂತನಿಲ್ರಿ? ಹಾ, ಸನ್ನಿ. ಓಕೆ, ಎಕ್ಸ್ಪ್ಲೇನ್ ಬೇಡ ಅನ್ಸುತ್ತೆ ನಿಮಗೆ, ಯಾಕಂದ್ರೆ ನೀವು ಕೀ ಆನ್ಸರ್ ಹಾಕೋದ್ರೊಳಗೆ ಬ್ಯುಸಿ ಆಗ್ತೈತ್ರಿ. ನೋಡಿ ಇಪ್ಪತ್ತೆರಡನೇ ಪ್ರಶ್ನೆಗೆ ಒಂದನೇ ಆನ್ಸರು, ಇಪ್ಪತ್ತ್ಮೂರಕ್ಕೆ ಎರಡನೇದು, ಇಪ್ಪತ್ನಾಲ್ಕನಕ್ಕೆ your self ಅಂತಕ್ಕಂಥದ್ದು. ಇಲ್ಲಿ ಕೇಳಿದ್ದಾರೆ ಇಪ್ಪತ್ತೈದನೇ ಪ್ರಶ್ನೆಗೆ ಎಷ್ಟು ಟೈಮ್ ಆಗಿದೆ ಅಂತ ಕೇಳಿದ್ದಾರೆ, ಐದೂವರೆ. ಹಾಂ, ಒಂದನೇ ಆಪ್ಷನ್ಸ್ is right. ಇನ್ನು ಇಪ್ಪತ್ತಾರನೇ ಪ್ರಶ್ನೆಗೆ ಆರ್ಟಿಕಲ್ ಕೇಳಿರುವಂಥದ್ದು ಇಲ್ಲಿ ಆ್ಯನ್ ಆಗಿರುವಂಥದ್ದು. ಓಕೆ, ಇಪ್ಪತ್ತೇಳನೇಕ್ಕೆ ಒಂದು, ಇಪ್ಪತ್ತೆಂಟನೇದಕ್ಕೆ ಗಾಡೆಸ್, ಗಾಡ್ಸ್ ಇದರ ಬಹುವಚನ ಕೇಳಿರುವಂಥದ್ದು ಗಾಡೆಸಸ್. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ವಾಸ್ ರೈಟ್ ಆಗಿ ಸರಿಯಾಗಿರುವಂಥದ್ದು. ಮೂವತ್ತನೇ ಪ್ರಶ್ನೆಗೆ ಮೂರನೇದು ಸರಿ ಇರುವಂಥದ್ದು. ಮೂವತ್ತೊಂದಕ್ಕೆ ಬ್ಯೂಟಿಫುಲ್ ಸರಿ ಇರುವಂಥದ್ದು. ಇನ್ನು ಮೂವತ್ತೆರಡನೇ ಪ್ರಶ್ನೆ could could not ಇದು ಶಾರ್ಟ್ ಫಾರ್ಮ್ ಅಂತಂದ್ರೆ ಕುಡಂಟ್ ಆಗಿರುವಂಥದ್ದು. ಮೂವತ್ತ್ಮೂರನೇ ಪ್ರಶ್ನೆ ಶಿ ಆಗುತ್ತೆ ನೋಡಿ. ಮೂವತ್ತ್ನಾಲ್ಕು ಮೂರನೇ ಪ್ರಶ್ನೆ ಮೂರು ಆನ್ಸರ್, ಮೂರನೇ ಆಪ್ಷನ್ ಸರಿ. ಮೂವತ್ತೈದನೇದಕ್ಕೆ ನಾಲ್ಕನೇದು, ಮೂವತ್ತಾರನೇದಕ್ಕೆ ನಾಲ್ಕನೇದು, ಮೂವತ್ತೇಳು ಮೂರನೇದು, ಮೂವತ್ತೆಂಟು ನಾಲ್ಕನೇದು, ಮೂವತ್ತೊಂಬತ್ತನೇದು ಮೂರನೇದು, ನಲವತ್ತಕ್ಕೆ ಮೂರು, ನಲವತ್ತೊಂದಕ್ಕೆ ಎರಡು, ನಲವತ್ತೆರಡಕ್ಕೆ ಎರಡು, ನಲವತ್ತ್ಮೂರಕ್ಕೆ ಎರಡು, ನಲ್ವತ್ನಾಲ್ಕು ನೋಡ್ರಿ, ಭಿನ್ನ ರಾಶಿಯನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಟೋಟಲ್ ಎಷ್ಟಿದಾವೆ? ಹತ್ತು ಇದೆ. ಇದನ್ನು ಎಷ್ಟು ಜನಕ್ಕೆ ಭಾಗ ಮಾಡಿದ್ದಾರೆ? ಏಳು ಭಾಗ ಮಾಡಿರುವಂಥದ್ದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಮೇಲೆ ಏಳು ಮ್ಯಾಗ ಬರುತ್ತೆ. ಟೋಟಲ್ ಹತ್ತಿರುವಂಥದ್ದು. ಇನ್ನು ನಲ್ವತ್ತೈದನೇದಕ್ಕೆ ನಾಲ್ಕನೇದು. ನಲ್ವತ್ತಾರು ನೋಡ್ರಿ, ನಲ್ವತ್ತಾರು ಎಂಬತ್ತೆರಡು ಪೈಸೆಗಳನ್ನು ಸೂಚಿಸಿರಿ ಅಂತ ಕೊಟ್ಟಿದ್ದಾರೆ. ರೂಪಾಯಿ ಎಂಬತ್ತೆರಡಕ್ಕೆ ಎಷ್ಟು ಪೈಸೆ ಆಗುತ್ತೆ ಅಂತಂದ್ರೆ ಎಂಬತ್ತೆರಡು ಸಾವಿರ ಪೈಸೆ, ಎಂಬತ್ತೆರಡು ನೂರು ಪೈಸೆ ಆಗಿರುವಂಥದ್ದು. ಇಲ್ಲಿ ನೋಡ್ರಿ, ಬಾಕ್ಸಲ್ಲಿ ಇಷ್ಟು ಗುಣಾಕಾರ ಮಾಡಿದರೆ ಇಷ್ಟು ಬರಬೇಕು ಅಂತ ಕೇಳಿದ್ದಾರೆ. ನೋಡ್ರಿ, ಫಾರ್ಟಿ ಏಟ್ ಒನ್ಸ ಒಂದರಲ್ಲಿ ಗುಣಾಕಾರ ಮಾಡಿದ್ರೆ ಫಾರ್ಟಿ ಏಟ್ ಬರುವಂಥದ್ದು. ಓಕೆ, ಇಂಗ್ಲೀಷ್ ಇಂಗ್ಲೀಷ್ ಮೀಡಿಯಮ್ ಇರೋರು ಇಂಗ್ಲೀಷ್ ಮೀಡಿಯಮನ್ನು ನೋಡ್ಕೋಬೋದು, ಸ್ವಲ್ಪ ಸ್ಲೋ ಮಾಡಿ ನೋಡ್ಕೊಳ್ರಿ. ನಂತರ ನಲ್ವತ್ತೆಂಟನೇದು ಮೂರನೇದು, ನಲವತ್ತೊಂಬತ್ತನೇದು ಒಂದು, ಐವತ್ತನೇದು ನಾಲ್ಕು, ಐವತ್ತೊಂದು ಒಂದು, ಐವತ್ತೆರಡನೇದು ನಾಲ್ಕು, ಐವತ್ತ್ಮೂರನೇದು ನಾಲ್ಕು, ಐವತ್ನಾಲ್ಕು. ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಐವತ್ನಾಲ್ಕನೇದು ಎರಡು, ಐವತ್ತೈದನೇದು ಮೂರು, ಐವತ್ತಾರನೇದು ನಾಲ್ಕು, ಐವತ್ತೇಳನೇದು ಮೂರು, ಐವತ್ತೆಂಟನೇದು ಎರಡು, ಐವತ್ತೊಂಬತ್ತು ಮೂರು, ಅರವತ್ತು ಮೂರು. ಓಕೆ, ಇಲ್ಲಿ ನಂತರ ಪರಿಸರ ಅಥವಾ ವಿಜ್ಞಾನ ಪ್ರಶ್ನೆಗಳಿರ್ತವೆ. ನಮ್ಮ ದೇಹದ ಬೆಳವಣಿಗೆ ಉಪಯುಕ್ತವಾಗಿರುವ ಪೋಷಕಾಂಶ ಯಾವುದು ಅಂತ ಕೇಳಿದರೆ protein is the right answer. ಇನ್ನು ಎಂಬತ್ತೆರಡನೇ ಪ್ರಶ್ನೆ, ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ಅಂತ ಕೇಳಿದರೆ ನವಣೆ. ನಿಮ್ಮ ಪಠ್ಯಪುಸ್ತಕದಲ್ಲೇ ಇದು ಎಲ್ಲ ಕ್ವಶನ್ಗಳು ಪಠ್ಯಪುಸ್ತಕದಲ್ಲೇ ಇರುವಂಥದ್ದು. ಇನ್ನು ಅರವತ್ಮೂರನೇದು, ಉಪ್ಪಿನಕಾಯಿ ಬಹಳ ದಿನಗಳ ಕೆಡದಂತೆ ಇಡಲು ಡ್ಯಾಶ್ ಅನ್ನು ಹಾಕುತ್ತಾರೆ ಅಂತಂದ್ರೆ ಉಪ್ಪನ್ನ ಹಾಕುವಂಥದ್ದು. ಓಕೆ, ಈ ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು ಅಂತ ಕೇಳಿದರೆ ಕಣಗಳ ನಿರ್ದಿಷ್ಟವಾಗಿ ಒತ್ತೊತ್ತಾಗಿ ಜೋಡಣೆಯಾಗಿರುವುದಕ್ಕೆ ಉದಾಹರಣೆಯಾಗಿರುವಂಥದ್ದು. ಇನ್ನು ಡ್ಯಾಮ್ಗಳಲ್ಲಿ, ಅಣೆಕಟ್ಟುಗಳಲ್ಲಿ ಸಂಗ್ರಹಿಸಿದ ನೀರಿನ ಶಕ್ತಿ ಯಾವುದು ಅಂತ ಕೇಳಿದರೆ ಅದು ಪ್ರಸರಣ ಶಕ್ತಿಯಾಗಿರುವಂಥದ್ದು. ಗಾಳಿಯಲ್ಲಿನ ಎಲ್ಲಾ ಶಕ್ತಿಗಳ ಮೂಲ ಆಕಾರ ಯಾವುದು ಅಂತ ಕೇಳಿದರೆ ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡವಾದ ಪ್ರಾಣಿ ಯಾವುದು ಅಂತಂದ್ರೆ ನೀಲಿ ತಿಮಿಂಗಲು. ಆರೋಗ್ಯವಂತ ಮನುಷ್ಯನ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡ್ತಾನೆ ಅಂತಂದ್ರೆ ಇಲ್ಲಿ ಎಪ್ಪತ್ತೆರಡು ಬಾರಿ. ಇದು ತಪ್ಪಾಯಿತು. ಇಂಧನಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಘನ ಇಲ್ಲಿ ಕಲ್ಲಿದ್ದಲು. ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರ ಪ್ರಾಣಿ ಯಾವುದು ಅಂತ ಕೇಳಿದರೆ ಮನುಷ್ಯ. ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ ಅಂತ ಕೇಳಿದ್ದಾರೆ ವಿಷ ಅನಿಲಗಳು ಗಾಳಿಯಲ್ಲಿ ಸೇರುವುದು. ವಿಷ ಅನಿಲಗಳು ಅಂದ್ರೆ ವಾಯು ಮಾಲಿನ್ಯವಾಗಿರುವಂಥದ್ದು.
ನೋಡ್ರಿ, ಭೂಮಿಯಲ್ಲಿನ ಮೇಲ್ಭಾಗವು ಡ್ಯಾಶ್ ಭಾಗದಷ್ಟು ನೀರಿಂದ ಆವೃತವಾಗಿದೆ ಅಂತಂದ್ರೆ ಎಪ್ಪತ್ತೊಂದು ಭಾಗ ನೀರಿನಿಂದ ಆವೃತವಾಗಿದೆ, ಸಾರಿ ಭೂಮಿಯಿಂದ ಆವೃತವಾಗಿರುವಂಥದ್ದು ಇಪ್ಪತ್ತೊಂಬತ್ತು ಪರ್ಸೆಂಟೇಜ್. ಓಕೆ, ಇನ್ನು ಎಲ್ ಪಿ ಜಿಯ ವಿಸ್ತೃತ ರೂಪ ಕೇಳಿದ್ದಾರೆ, ಪೆಟ್ರೋಲಿಯಂ ಲಿಕ್ವಿಡ್ ಗ್ಯಾಸ್. ಓಕೆ, ಒಗಟನ್ನು ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಕತ್ತಲಲ್ಲಿ ಕಳೆಯುವೆ, ಬೆಳಕಿನಲ್ಲಿ ನೀಡು ಬೆಳಕು ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಸೂರ್ಯ. ಸಾಂದ್ರತೆಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಒಂದನೇ ಆನ್ಸರ್ is right. ಎಪ್ಪತ್ತಾರನೇದು ನೋಡಿ, ಮೂರನೇ ಆನ್ಸರು ಸರಿಯಾಗಿರುವಂಥದ್ದು. ಎಪ್ಪತ್ತೇಳು, ಸೊಳ್ಳೆಯಿಂದ ಬರುವ ರೋಗ ಯಾವುದು ಅಂತ ಕೇಳಿದ್ದಾರೆ, ಮಲೇರಿಯಾ. ಈ ಕೆಳಗಿನವುಗಳಲ್ಲಿ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು ಅಂತ ಕೇಳಿದ್ದಾರೆ, ಮಿಶ್ರಣದಿಂದ. ಕೃತಕ ಧಾತುವಿಗೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. Options two is the right answer. Halley ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸಿರುವಂಥದ್ದು ಅಂತ ಕೇಳ್ತಾರೆ, ಎಪ್ಪತ್ತಾರು ವರ್ಷಕ್ಕೊಮ್ಮೆ ಕಾಣುವಂಥದ್ದು. ಇವೆಲ್ಲ ನಿಮ್ಮ ಪುಸ್ತಕದಲ್ಲೇ ಇರುವಂಥದ್ದು, ಪರಿಸರ ಅಧ್ಯಯನ ಬುಕ್ಕಲ್ಲೇ ಇರುವಂಥದ್ದು. ನೃತ್ಯ ಪ್ರಕಾರದ ಭಾರತ ಭರತನಾಟ್ಯ ಯಾವ ರಾಜ್ಯದ ಪ್ರಮುಖ ನೃತ್ಯವಾಗಿದೆ ಅಂತ ಕೇಳಿದ್ದಾರೆ, ತಮಿಳುನಾಡು. ಇದು ನೋಡಿದೆ ನಿಮ್ಮ ಎರಡನೇ ಚಾಪ್ಟರಲ್ಲೇ ಇರುವಂಥದ್ದು ಪರಿಸರದಲ್ಲಿ ತಾಯಿ ಮತ್ತು ಮಗ ವೆನ್ ನಕ್ಷೆ. ಈ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರ ಯಾವುದು ಅಂದರೆ ಇದು ಕಥಕಳಿ. ಕರ್ನಾಟಕದ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯ ನಾಶವನ್ನು ತಡೆಗಟ್ಟು ತಡೆಗಟ್ಟಲು ಪಾಂಡುರಂಗ ಹೆಗಡೆರವರು ಪ್ರಾರಂಭಿಸಿದ ಚಳವಳಿ ಯಾವುದು ಅಂತ ಕೇಳಿದರೆ ಅಪ್ಪಿಕೋ ಚಳವಳಿ. ನೋಡಿ, ಆಮೇಲೆ ಇಲ್ಲಿ ಪ್ರಶ್ನೆ ಕೇಳಿದಾರೆ ನೋಡಿ, ಈ ಕೆಳಗಿನ ಚಿತ್ರವು ಗ್ರಾಮೀಣ ಸಾಹಸ ಕ್ರೀಡೆಗೆ ಯಾವುದು ಅಂದ್ರೆ ಮಲ್ಲಗಂಬ ಇಲ್ಲಿ ಸರಿಯಾಗಿರುವಂಥದ್ದು. ಭೂಮಿಯನ್ನು ಎರಡು ಬಾ ಸಮಭಾಗಗಳಾಗಿ ವಿಂಗಡಿಸಲು ಕಾಲ್ಪನಿಕ ರೇಖೆ ಯಾವುದು ಅಂತ ಕೇಳಿದರೆ ಭೂಮಧ್ಯ ರೇಖೆ. ಭಾರತದ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಂಟು. ಅರಾವಳಿ ಸರಣಿಯಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಶಿಖರ ಗುರು ಶಿಖರ. ಭಾರತ ಉತ್ತರ ತುತ್ತ ತುದಿ ಯಾವುದು ಅಂತ ಕೇಳಿದರೆ ಇಂದಿರಾ ಕೂಲ್, ದಕ್ಷಿಣ ತುತ್ತ ತುದಿ ಇಂದಿರಾ ಪಾಯಿಂಟ್. ಭಾರತವು ಏಷ್ಯಾದ ಏಷ್ಯಾ ಖಂಡದ ಯಾವ ಭಾಗದಲ್ಲಿ? ದಕ್ಷಿಣ ಭಾಗದಲ್ಲಿರುವಂಥದ್ದು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು. ಬ್ಯಾಂಕುಗಳು ಬ್ಯಾಂಕುಗಳಿಂದ ಹಣಕಾಸು ಸೌಲಭ್ಯಗಳನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವುದು ದೊಡ್ಡ ಕೃಷಿಕರು. ಇನ್ನು ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ, ಗೋಧಿ ಬೆಳೆಯುವ ಯಾವ ಜಿಲ್ಲೆ ಪ್ರಮುಖ ಬೆಳೆಯಾಗಿದೆ ಅಂತಂದ್ರೆ ವಿಜಯಪುರ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿರುವಂಥದ್ದು. ಇನ್ನು ರಹೀಮನು ಒಂದು ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ ಎರಡು ಮೂರು ಬೆಳೆಗಳನ್ನು ಬೆಳೆಯುತ್ತಾನೆ. ಕೃಷಿ ಯಾವ ವಿಧಾನ ಅಂತಂದ್ರೆ ಸಾಂದ್ರ ಬೇಸಾಯ. ಈ ಕೆಳಗಿನ ಚಿತ್ರವನ್ನ ಪ್ರಸಿದ್ಧ ಸಂಗೀತಗಾರರು ಯಾರು ಅಂತ ಕೇಳಿದ್ದಾರೆ, ಇವರು ಭೀಮ್ಸೇನ್ ಜೋಶಿರವರು. ಓಕೆ ಸ್ನೇಹಿತರೆ, ಕೊನೆಯದಾಗಿ ತೊಂಬತ್ತಾರನೇ ಪ್ರಶ್ನೆಗೆ ಮೂರನೇ ಉತ್ತರ ಇರುವಂಥದ್ದು. ತೊಂಬತ್ತೇಳನೇ ಪ್ರಶ್ನೆಗೆ ಭಾರತದಲ್ಲಿ ಪೂರ್ವ ಕರಾವಳಿ ಕರಾವಳಿಯಲ್ಲಿರುವ ಒಂದು ಬಂದರನ್ನು ಗುರುತಿಸಿ ಅಂತ ಕೇಳಿದ್ದಾರೆ, ಕಾಂಡ್ಲಾ ಬಂದರ್.
ಈ ಕಡೆ ಅಂದರೆ ಇದು ಪಶ್ಚಿಮ ಘಟ್ಟ, ಇದು ಪಶ್ಚಿಮದ ಬಂದರುಗಳು. ಈ ಕಡೆ ಬರುವಂಥದ್ದು ಪಶ್ಚಿಮದ ಬಂದರುಗಳು ಇವು. ಈ ಕಡೆ ಇದು ಪೂರ್ವ. ಓಕೆ, ಇಲ್ಲಿ ಕೇಳಿರುವಂಥದ್ದು ಪೂರ್ವ ಕರಾವಳಿಯ ಬಂದರನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇವೆಲ್ಲ ಪೂರ್ವ ಕರಾವಳಿಯಲ್ಲಿ ಇರ್ತಕ್ಕಂಥ ಬಂದರುಗಳು. ವಿಶಾಖಪಟ್ಟಣ ಆಂಧ್ರ ಪ್ರದೇಶದೊಳಗ, ಪಾರಾದೀಪ್ ಒಡಿಶಾದೊಳಗ, ಹಾಲ್ಡಿಯಾ ಕೋಲ್ಕತ್ತಾದೊಳಗ, ಕಾಂಡ್ಲಾ ಕೂಡ ಕೋಲ್ಕತ್ತಾ ಬಂದರುವಾಗಿರುವಂಥದ್ದು. ಸೊ ಇದು ಗ್ರೇಸ್ ಬರ್ಬೋದು, ನೋಡೋಣ. ಇನ್ನು ಹಿಮಾಲಯ ಪರ್ವತ ತಗ್ಗು ಭಾಗದಲ್ಲಿ ಸಮತಟ್ಟಾದ ನೀಳವಾದ ಮತ್ತು ವಿಶಾಲ ಭಾಗಗಳನ್ನು ಹೀಗೆ ಕರೀತಾರೆ, ಡೋನ್ ಅಂತ ಕರೀತಾರೆ. ಭಾರತದಲ್ಲಿ ಹೆಚ್ಚು ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು ಅಂದ್ರೆ ಮೌನ್ಸಿನ್ರಾಮ್. ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿದೆ? ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಇವು ಭಾರತದ ಅಕ್ಕಪಕ್ಕದ ರಾಜ್ಯಗಳಾಗಿದೆ ಅಂತೇಳಿ ಹೇಳ್ಬೋದು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಯಾರೆಲ್ಲ ವಿಜಯಪುರದಲ್ಲಿ ಇದ್ದೀರಿ, ನಮ್ಮ ಕೋಚಿಂಗ್ ಸೆಂಟರ್ಗೆ ನೀವು ಬಂದರೆ ತಮಗೆ ಇಲ್ಲಿ ಆಫ್ಲೈನ್ ಇರ್ತದ ಮತ್ತು ಇದರ ಜೊತೆಗೆ ವಸತಿ ನಮ್ಮಲ್ಲಿ ಇರುವುದಿಲ್ಲ. ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ. ಎರಡೇ ತಿಂಗಳಲ್ಲಿ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಕ್ಲಾಸನ್ನು ಮಾಡಿ ಕೊಡಲಾಗುವುದು. ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ.
ಸನ್ಶೈನ್ ಕೋಚಿಂಗ್ ಕ್ಲಾಸಸ್ ವಿಜಯಪುರ ಅಂಥೇಳಿ, ಸನ್ಶೈನ್ ಕೋಚಿಂಗ್ ಕ್ಲಾಸಸ್ ವಿಜಯಪುರ. ಇಲ್ಲಿ ಪ್ರವೇಶಗಳು ಪ್ರಾರಂಭವಾಗಿರುವಂಥದ್ದು ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವಂಥದ್ದು. ಬೇಸಿಗೆ ರಜೆ ಶಿಬಿರ ಮತ್ತು ದಿನನಿತ್ಯದ ತರಬೇತಿಗಳು ನಡೆಯುವಂಥದ್ದು. ಚಿಕ್ಕ ಮಕ್ಕಳಾಗಿದ್ದರೆ ಕನ್ನಡ ಮತ್ತು ಇಂಗ್ಲೀಷ್, ಗಣಿತ ಓದಲು ಬರೆಯಲು ಮತ್ತು ಗಣಿತ ಬೇಸಿಕ್ಕನ್ನು ಹೇಳ್ಕೊಡುವುದಿದೆ. ನಂತರ ನಾಲ್ಕು ಮತ್ತು ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್ ಮತ್ತು ಮುರಾರ್ಜಿಯ ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ತರಬೇತಿಯನ್ನು ಹೇಳ್ಕೊಡಲಾಗ್ತದೆ. ನಂತರ ಆರಿಂದ ಹನ್ನೆರಡು ಇಂಗ್ಲೀಷ್ ಗ್ರಾಮರ್, ಬೇಸಿಕ್ ಇಂಗ್ಲೀಷ್ ಗ್ರಾಮರನ್ನು ಹೇಳ್ಕೊಡುವಂಥದ್ದು. ಇಲ್ಲಿ ಇಬ್ಬರು ಶಿಕ್ಷಕರು, ಇನ್ನೊಬ್ಬರು ಶಿಕ್ಷಕರಿದ್ದಾರೆ. ಟೋಟಲ್ ಆಗಿ ಐದು ಜನ ಶಿಕ್ಷಕರು ಈ ಕ್ಲಾಸನ್ನು ನಡೆಸ್ತಾ ಇರೋದು. ಇದು ಎಲ್ಲಿ ಮಾಡಿ ಎಲ್ಲಿದೆ ಅಂತಂದರೆ ಮಿಲನ್ ಪೆಟ್ರೋಲ್ ಪಂಪ್ ಹತ್ರ, ring road, Veer Savarkar circle, Bijapur layout, Vijayapura ಅಂತೇಳಿ. ಈ ನಂಬರ್ಗೆ ನೀವು ಕಾಲನ್ನು ಮಾಡುವುದರ ಮೂಲಕ ಸಂಪರ್ಕಿಸಬೇಕು. ಇದು ಕೇವಲ ಏನು ಊಟ ವಸತಿ ಇಲ್ಲಿ ಇರುವುದಿಲ್ಲ. ದೈನಂದಿನ ಕ್ಲಾಸ್ಗಳು, ರೆಗ್ಯುಲರ್ ಕ್ಲಾಸ್ಗಳು ಮಾತ್ರ. ಯಾರೆಲ್ಲ ಬಿಜಾಪುರಲ್ಲಿದ್ದೀರಿ ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ರಿ. ತುಂಬ ಕಮ್ಮಿ ರೇಟಲ್ಲಿ ನಾವು ಇಲ್ಲಿ ಕ್ಲಾಸನ್ನು ಹೇಳ್ಕೊಡ್ತಿದ್ದೀವಿ. ಓಕೆ, ಇಂಟ್ರೆಸ್ಟ್ ಇದ್ದವರು ಈ ಕೆಳಗಿನ ನಂಬರ್ಗೆ ಕಾಲನ್ನು ಮಾಡಿ.